मेरे आराध्य देव छत्रपति शिवाजी महाराज की उनके चरणों में मस्तक रख के माफी मांगता हूं।
ಶಿವಾಜಿ ಪ್ರತಿಮೆ ಉರುಳಿದ್ದಕ್ಕೆ ಕ್ಷಮೆಯಾಚಿಸಿದ ಪ್ರಧಾನಿ Modi ಅವರ ಕ್ಷಮೆಯಾಚನೆಗೆ ಇನ್ನೆಷ್ಟು ಕುಸಿತಗಳು ಕಳೆದ ಹತ್ತು ವರ್ಷಗಳಿಂದ ಕಾಯ್ತಿವೆ. ಕುಸಿತಗಳಿಗೆ ಕ್ಷಮೆಯಾಚನೆ ಮಾಡುವುದಾದ್ರೆ ಪ್ರಧಾನಿ ಮತ್ತೆಷ್ಟು ಕುಸಿತಗಳಿಗೆ ಕ್ಷಮೆಯಾಚನೆ ಮಾಡಬೇಕಿತ್ತು. ಆದ್ರೆ ಆ ಎಲ್ಲ ಕುಸಿತಗಳನ್ನ ಅವರು ತಮ್ಮ ಸಾಧನೆಯ ಪಟ್ಟಿಗೆ ಸೇರಿಸ್ಕೊಂಡ್ಬಿಟ್ರ. ಮುಟ್ಟಿದ್ದೆಲ್ಲ ಭಸ್ಮ ಅನ್ನುವಂತೆ ಪ್ರಧಾನಿ Modi ಉದ್ಘಾಟನೆ ಮಾಡಿದ್ದೆಲ್ಲ ಒಂದೊಂದಾಗಿ ಕುಸಿದು ಬೀಳ್ತಿವೆ. ರಾಮ ಮಂದಿರ ಸೋರ್ತಾ ಇರೋದು ಸುದ್ದಿಯಾದ ಬೆನ್ನಿಗೆ ದಿಲ್ಲಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಛಾವಣಿ ಕುಸಿದು ಬಿತ್ತು. ಇದನ್ನ ಬಿಜೆಪಿ ಸಮರ್ಥಿಸುತ್ತಿರುವ ಹೊತ್ತಿಗೇನೆ ನೂತನವಾಗಿ ಉದ್ಘಾಟನೆಗೊಂಡ ಸಂಸತ್ ಭವನದ ಪ್ರಾಂಗಣವೇ ಸೋರುವ ಮೂಲಕ ಮಾಧ್ಯಮಗಳಿಗೆ ಆಹಾರವಾಯಿತು. ಇದೀಗ Maharashtra ದಲ್ಲಿ ಎಂಟು ತಿಂಗಳ ಹಿಂದೆ ಪ್ರಧಾನಿ Modi ಉದ್ಘಾಟನೆ ಮಾಡಿದ್ದ ಮೂವತ್ತೈದು ಅಡಿ ಎತ್ತರದ ಶಿವಾಜಿ ಪ್ರತಿಮೆ ಕುಸಿದು ಬಿದ್ದಿದೆ. ಕಳೆದ ಡಿಸೆಂಬರ್ನಲ್ಲಿ ಭಾರತದ ನೌಕಾಪಡೆ ದಿನಾಚರಣೆ ಹಿನ್ನೆಲೆಯಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಶಿವಾಜಿ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಉದ್ಘಾಟನೆಯ ಸಂದರ್ಭದಲ್ಲಿ ಈ ಪ್ರತಿಮೆ ದೇಶದ ಆತ್ಮಾಭಿಮಾನದ ಸಂಕೇತ ಅಂತ ಪ್ರಧಾನಿ ಬಣ್ಣಿಸಿದ್ರು. ಇದೀಗ ಪ್ರತಿಮೆಯ ಜೊತೆ ಜೊತೆಗೆ Maharashtra ದ ಆತ್ಮಾಭಿಮಾನವೇ ಕುಸಿದು ಬಿದ್ದಂತಾಗಿದೆ. ಈ ಕುಸಿತ Maharashtra ದಲ್ಲಿ ಮಾಡ್ತಿರುವ ಸದ್ದಿಗೆ ಸ್ವತಃ ಪ್ರಧಾನಿ Modi ಯವರೇ ಬೆಚ್ಚಿ ಕ್ಷಮೆಯಾಚಿಸಿದ್ದಾರೆ. ಪ್ರತಿಮೆ ಕುಸಿದ ಕಾರಣಕ್ಕಾಗಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಪಾದಗಳಿಗೆ ಶಿರಬಾಗಿ ಕ್ಷಮೆ ಯಾಚಿಸ್ತೀನಿ ಅಂತ ಅವರು ಕಾರ್ಯಕ್ರಮವೊಂದರಲ್ಲಿ ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ಶೀಘ್ರದಲ್ಲಿ ವಿಧಾನಸಭೆ ಚುನಾವಣೆಯನ್ನು ಎದುರಿಸಲಿರುವ Maharashtra ದಲ್ಲಿ ಶಿವಾಜಿ ಪ್ರತಿಮೆ ಕುಸಿತದಿಂದ ವಿರೋಧ ಪಕ್ಷಗಳಿಗೆ ಹೊಸತೊಂದು ಅಸ್ತ್ರ ಸಿಕ್ಕಂತಾಗಿದೆ. ಬಿಜೆಪಿಯ ಭ್ರಷ್ಟಾಚಾರದ ಪರಾಕಾಷ್ಠೆಯನ್ನ ಶಿವಾಜಿಯ ಪ್ರತಿಮೆ ಘಂಟಾಘೋಷವಾಗಿ ಹೇಳ್ತಿದೆ. ಇದೀಗ ಇದನ್ನ ಮುಂದಿಟ್ಕೊಂಡು Maharashtra ದಲ್ಲಿ ಬಿಜೆಪಿ ವಿರುದ್ಧ ಪ್ರತಿಭಟನೆಗಳು ಆರಂಭವಾಗಿವೆ. ಕುಸಿದು ಬಿದ್ದ ಗೌರವವನ್ನ ಯಾವ ರೀತಿಯಲ್ಲಿ ಎತ್ತಿ ನಿಲ್ಲಿಸಬೇಕು ಅನ್ನೋದು ತಿಳಿಯದೆ ರಾಜ್ಯ ಬಿಜೆಪಿ ನಾಯಕರು ಇಕ್ಕಟ್ಟಿನಲ್ಲಿದ್ದಾರೆ. ಈ ಕಾರಣದಿಂದಲೇ ಪ್ರಧಾನಿ Modi ಅವರು ಕ್ಷಮೆಯಾಚನೆ ಮಾಡಬೇಕಾದ ಸ್ಥಿತಿ ನಿರ್ಮಾಣ ಆಯಿತು. ಕ್ಷಮೆಯಾಚನೆಯ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ನಮಗೆ ಒಂದು ಹೆಸರು ಮಾತ್ರವೇ ಅಲ್ಲ, ಆರಾಧ್ಯ ದೈವ ಅಂತ Modi ಮಾತಿನಲ್ಲಿ ಜನರಿಗೆ ಬೆಣ್ಣೆ ತಿನ್ಸೋಕೆ ಮುಂದಾದ್ರು. ಶಿವಾಜಿ ಪ್ರತಿಮೆ ಕುಸಿತಿರೋದು ನೋವು ತಂದಿದೆ ಎನ್ನುವ ಪ್ರಧಾನಿ Modi ಅವರು ಕುಸಿದದ್ದು ಯಾವುದೇ ಪ್ರಾಕೃತಿಕ ವಿಕೋಪದಿಂದಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಭ್ರಷ್ಟಾಚಾರದಿಂದ ಅನ್ನೋದನ್ನ ಮುಚ್ಚಾಕಿದ್ದಾರೆ. ಹಾಗೆ ನೋಡಿದ್ರೆ ಈ ದೇಶದಲ್ಲಿ ನೂರಾರು ಕುಸಿತಗಳು ಪ್ರಧಾನಿ Modi ಅವರ ಕ್ಷಮೆಯಾಚನೆಗಾಗಿನೇ ಕಾಯ್ತಾ ಇವೆ. ಪ್ರಧಾನಿ Modi ಅವರು ಅಧಿಕಾರಕ್ಕೆ ಬಂದ ದಿನದಿಂದ ಈ ದೇಶದಲ್ಲಿ ಕುಸಿಯುವಿಕೆಯನ್ನೇ ಸಾಧನೆಯಾಗಿ ಆಚರಣೆ ಮಾಡಲಾಗ್ತಿದೆ. ಬಿಹಾರದಲ್ಲಿ ಒಂದೇ ತಿಂಗಳಲ್ಲಿ ಹದಿನೈದಕ್ಕೂ ಹೆಚ್ಚಿನ ಸೇತುವೆಗಳು ಕುಸಿದು ಬಿದ್ವು. ಯಾವುದೇ ಪ್ರತಿಮೆಗಳಿಗಿಂತ ಜನರ ಮೂಲಭೂತ ಅಗತ್ಯ ಸೇತುವೆಗಳಾಗಿವೆ. ಈ ಸೇತುವೆಗಳು ಕುಸಿದಾಗ ಪ್ರಧಾನಿ Modi ಅವರಿಗೆ ಕೈ ಮುಗಿದು ಕ್ಷಮೆಯಾಚನೆ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಬಿಹಾರದಲ್ಲಿ ಆಳ್ತಿರುವ ಮುಖ್ಯಮಂತ್ರಿ ಕೇಂದ್ರ ಸರ್ಕಾರದ ಭಾಗವಾಗಿದ್ದಾರೆ. ಅಲ್ಲಿನ ಭ್ರಷ್ಟಾಚಾರದಲ್ಲಿ ಪರೋಕ್ಷವಾಗಿ ಬಿಜೆಪಿಯೂ ಕೈ ಜೋಡಿಸಿದೆ. ಕಳೆದ ನಾಲ್ಕು ತಿಂಗಳಲ್ಲಿ ಗುಜರಾತ್, ದಿಲ್ಲಿ ಮತ್ತು ಮಧ್ಯಪ್ರದೇಶದಲ್ಲಿ ಏರ್ಪೋರ್ಟ್ಗಳಲ್ಲಿ ಒಂದರ ಹಿಂದೆ ಒಂದರಂತೆ ಛಾವಣಿಗಳು ಕುಸಿದವು. ಎರಡು ದಿನಗಳ ಹಿಂದೆ ಗುಜರಾತ್ನ ರಾಜ್ಕೋಟ್ ಏರ್ಪೋರ್ಟ್ನಲ್ಲಿ ರನ್ವೇನ ಹದಿನೈದು ಅಡಿ ಎತ್ತರದ ಗೋಡೆ ಕುಸಿದು ಬಿತ್ತು. ಈ ಕಳಪೆ ಕಾಮಗಾರಿಗಳು ದೇಶದ ಜನತೆಗೆ ಮಾಡಿದ ವಂಚನೆ ಅಲ್ವಾ? ಶಿವಾಜಿ ಪ್ರತಿಮೆ ಕುಸಿತಕ್ಕೆ ಕ್ಷಮೆ ಯಾಚಿಸಿದ ಪ್ರಧಾನಿಯವರು ಈ ಬಗ್ಗೆ ಕ್ಷಮೆ ಯಾಚಿಸಲಿಲ್ಲ ಅಂತಾದ್ರೆ ಈ ಸಾಲು ಸಾಲು ಕುಸಿತಗಳನ್ನ ಪ್ರಧಾನಿ Modi ಅವರು ತಮ್ಮ ಸರ್ಕಾರದ ಸಾಧನೆಗಳಾಗಿ ಗುರುತಿಸಿದ್ದಾರಾ? ನೋಟು ನಿಷೇಧದ ವೈಫಲ್ಯದಿಂದ ಈ ದೇಶದ ಆರ್ಥಿಕತೆಯೇ ಕುಸಿದು ಬಿತ್ತು. ದೇಶದೊಳಗಿರುವ ಕಪ್ಪು ಹಣವನ್ನ ಹೊರಗೆ ತರ್ತೀನಿ ಅಂತ ಪ್ರಧಾನಿ Modi ಅವರು ರಾತ್ರೋರಾತ್ರಿ ಐನೂರು ರೂಪಾಯಿ ಮತ್ತು ಒಂದ್ ಸಾವಿರ ರೂಪಾಯಿ ನೋಟನ್ನ ನಿಷೇಧ ಮಾಡಿದಾಗ ಈ ದೇಶದೊಳಗೆ ಬಚ್ಚಿಡಲಾಗಿದ್ದ ಕಪ್ಪು ಹಣ ಹೊರಬೀಳತ್ತೆ ಅಂತ ಜನಾನು ನಂಬಿದ್ರು. ಆ ಕಾರಣಕ್ಕಾಗಿ ಎಲ್ಲ ನಾಶ ನಷ್ಟಗಳನ್ನ ಜನ ಸಹಿಸಿದ್ರು. ತಮ್ಮದೇ ಹಣಕ್ಕಾಗಿ ಬ್ಯಾಂಕಿನ ಮುಂದೆ ಕ್ಯೂ ನಿಂತ್ರು. ಆದ್ರೆ ಇವತ್ತಿನವರೆಗೆ ಎಷ್ಟ್ ಕಪ್ಪು ಹಣ ಹೊರಬಂತು ಅನ್ನೋದನ್ನ ಪ್ರಧಾನಿ Modi ಅವರು ಬಹಿರಂಗಪಡಿಸಿಲ್ಲ. ಈ ಸಂದರ್ಭದಲ್ಲಿ ದೇಶದ ಆರ್ಥಿಕತೆ ಸಂಪೂರ್ಣ ನೆಲಕಸಿತು. ದೇಶ ಹತ್ತು ವರ್ಷ ಹಿಂದಕ್ಕೆ ಚಲಿಸ್ತು. ಪ್ರಧಾನಿ Modi ಅವರು ಕ್ಷಮೆ ಯಾಚನೆ ಮಾಡೋದಾಗಿದ್ರೆ ತನ್ನ ಅಪ್ರಬುದ್ಧ ನಡೆಯಿಂದ ಈ ದೇಶದ ಆರ್ಥಿಕತೆ ಕುಸಿದು ಬಿದ್ದಾಗ ಕ್ಷಮೆ ಯಾಚನೆ ಮಾಡಬೇಕಾಗಿತ್ತು. ಇವತ್ತಿಗೂ ತನ್ನ ವೈಫಲ್ಯವನ್ನ ಪ್ರಧಾನಿ Modi ಅವರು ಒಪ್ಕೊಂಡೇ ಇಲ್ಲ. ವಿಶ್ವಸಂಸ್ಥೆ ಕೊರೋನಾ ಬಗ್ಗೆ ಜಾಗರೂಕರಾಗಿರೋಕೆ ಜಗತ್ತನ್ನ ಎಚ್ಚರಿಸ್ತಿರುವ ಸಂದರ್ಭದಲ್ಲಿ ಗುಜರಾತ್ನಲ್ಲಿ ನಮಸ್ತೆ ಟ್ರಂಪ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನ ಕೊರೋನಾಕ್ಕಾಗಿ ತೆರೆದಿಟ್ರು. ಮುಂದೇನಾಯ್ತು ಅನ್ನೋದು ಗೊತ್ತೇ ಇದೆ. ಕೊರೋನಾದಿಂದ ವಿಶ್ವದಲ್ಲಿ ಅತ್ಯಧಿಕ ಸಾವು ನೋವುಗಳು ಸಂಭವಿಸಿದ್ದು ಭಾರತದಲ್ಲಿ. ಗಂಗಾ ನದಿಯ ತಟದಲ್ಲಿ ದಫನಗೊಂಡ ಸಾಲು ಸಾಲು ಹೆಣಗಳನ್ನ ನಾಯಿ ನರಿಗಳು ತೆಳೆದು ತಿಂತಾ ಇರೋದು ಮಾಧ್ಯಮಗಳಲ್ಲಿ ಸುದ್ದಿ ಆಯ್ತು. ಗಂಗಾ ನದಿಯಲ್ಲೂ ಕೊರೋನಾದಿಂದ ಮೃತಪಟ್ಟವರ ಮೃತದೇಹಗಳು ತೇಲಿದ್ವು. ದೇಶದಲ್ಲಿ ಆಕ್ಸಿಜನ್ ಕೊರತೆಯಿಂದಾಗಿನೇ ಸಾವಿರಾರು ಜನ ಮೃತಪಟ್ಟರು. ಯಾವುದೇ ಪೂರ್ವ ಸಿದ್ಧತೆ ಇಲ್ಲದ ಲಾಕ್ಡೌನ್ ನಿಂದಾಗಿ ವಲಸೆ ಕಾರ್ಮಿಕರು ಸಂಕಷ್ಟ ಪಡಬೇಕಾಯ್ತು. ಕೊರೋನಾ ಕಾಲದಲ್ಲಿ ಈ ದೇಶದ ಆರೋಗ್ಯ ವ್ಯವಸ್ಥೆ ಕುಸಿದು ಬಿತ್ತು. ಆಗ ಪ್ರಧಾನಿ Modi ಅವರು ಕ್ಷಮೆಯಾಚನೆ ಮಾಡಲೇಬೇಕಿತ್ತು. ಆದ್ರೆ ಅದನ್ನೆಲ್ಲ ಅವರು ತನ್ನ ಆಡಳಿತದ ಸಾಧನೆಯ ಪಟ್ಟಿಯಲ್ಲಿ ಸೇರಿಸ್ಕೊಂಡ್ರು. ಲಸಿಕೆಯಲ್ಲೂ ಕೋಟ್ಯಾಂತರ ರೂಪಾಯಿ ಹಗರಣಗಳು ನಡೆದ್ವು. ಜನ ಆಹಾರ ಉದ್ಯೋಗಗಳನ್ನ ಕೇಳ್ತಿದ್ದಾಗ ಪ್ರಧಾನಿ Modi ಅವರು ದೇಶದ ಮೇಲೆ ಬಲವಂತವಾಗಿ ಲಸಿಕೆಯನ್ನ ಹೇರಿದ್ರು. ಅದಾಗಲೇ ಹಲವು ನುರಿತ ತಜ್ಞರು ಈ ಲಸಿಕೆಯ ವಿಶ್ವಾಸಾರ್ಹತೆಯ ಬಗ್ಗೆ ಶಂಕೆ ವ್ಯಕ್ತಪಡಿಸಿದ್ರು. ಆದ್ರೂ ಆತುರಾತುರವಾಗಿ ಲಸಿಕೆಯನ್ನ ಮಾರುಕಟ್ಟೆಗೆ ಬಿಡೋಕೆ ಕಾರಣ ಆದ್ರು. ಇದೀಗ ನೋಡಿದ್ರೆ ಲಸಿಕೆಯಿಂದಲೇ ಜನ ಸಾಯುವ ಸ್ಥಿತಿ ನಿರ್ಮಾಣ ಆಗಿದೆ. ಲಸಿಕೆಯ ದುಷ್ಪರಿಣಾಮಗಳ ಬಗ್ಗೆ ಲಸಿಕಾ ಸಂಸ್ಥೆಗಳೇ ಒಪ್ಕೊಂಡಿವೆ. ಲಸಿಕೆ ಪ್ರಮಾಣ ಪತ್ರದಲ್ಲಿ ತನ್ನ ಭಾವಚಿತ್ರವನ್ನ ಛಾಪಿಸಿದ್ದ ಪ್ರಧಾನಿ Modi ಅವರು ಲಸಿಕೆಯ ವೈಫಲ್ಯದಲ್ಲಿ ನೇರ ಪಾಲುದಾರರು. ಆದರೆ ಈವರೆಗೆ ಪ್ರಧಾನಿ ನರೇಂದ್ರ Modi ಅದಕ್ಕಾಗಿಯೂ ಕ್ಷಮೆಯಾಚನೆ ಮಾಡಿಲ್ಲ. ಮಣಿಪುರದಲ್ಲಿ ಮಾನವೀಯತೆಯೇ ಧ್ವಂಸಗೊಂಡು ಬಿದ್ದಿದೆ. ಮಹಿಳೆಯರನ್ನ ಸಾರ್ವಜನಿಕವಾಗಿ ಸಂಪೂರ್ಣ ಬೆತ್ತಲೆಗೊಳಿಸಿ ಮೆರವಣಿಗೆ ಮಾಡಿ ಬಳಿಕ ಅವರ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನು ನಡೆಸಲಾಗಿದೆ. ನೂರಾರು ಜನ ಅಲ್ಲಿ ಮೃತಪಟ್ಟಿದ್ದಾರೆ. ನೂರಾರು ಚರ್ಚುಗಳು ಧ್ವಂಸಗೊಂಡಿವೆ. ಹಿಂಸಾಚಾರ ಇನ್ನೂ ಮುಂದುವರಿತಾನೇ ಇದೆ. ಇಡೀ ವಿಶ್ವವೇ ಮಣಿಪುರದಲ್ಲಿ ನಡೀತಿರುವ ಘಟನೆಗಳ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿತು. ಶಿವಾಜಿಯ ಪ್ರತಿಮೆಯಷ್ಟೇ ಮಣಿಪುರದ ಮಹಿಳೆ ಮಕ್ಕಳ ಮಾನ ಪ್ರಾಣ ಕೂಡ ಈ ದೇಶಕ್ಕೆ ಮುಖ್ಯ. ಅವುಗಳ ಮೇಲೆ ನಡೆದ ದಾಳಿ ಪ್ರಧಾನಿ ಮೋದಿಯವರ ವೈಫಲ್ಯದ ಭಾಗವಾಗಿದೆ. ಆದರೆ ಈವರೆಗೆ ಪ್ರಧಾನಿ ಮೋದಿಯವರು ಅದಕ್ಕಾಗಿಯೂ ಕ್ಷಮೆಯಾಚನೆ ಮಾಡಿಲ್ಲ. ಗುಜರಾತ್ ಹತ್ಯಾಕಾಂಡದ ಸಂದರ್ಭದಲ್ಲಿ ಮಹಿಳೆಯರನ್ನ ಸಾಮೂಹಿಕ ಅತ್ಯಾಚಾರಗೈದು ಕೊಂದು ಹಾಕಿದ ಪಾಪಕ್ಕಾಗಿ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇದ್ದ ಹನ್ನೊಂದು ಮಂದಿ ಅಪರಾಧಿಗಳನ್ನ ಸರ್ಕಾರವೇ ಬಿಡುಗಡೆಗೊಳಿಸಿತು. ಕೇಂದ್ರ ಸರ್ಕಾರದ ಪಾತ್ರವನ್ನ ಇದರಲ್ಲಿ ಗುರುತಿಸಲಾಗಿತ್ತು. ಬಳಿಕ ಸುಪ್ರೀಂ ಕೋರ್ಟ್ ಈ ಅಪರಾಧಿಗಳ ಬಿಡುಗಡೆಯನ್ನ ಪ್ರಶ್ನಿಸಿ ಅವರನ್ನ ಶರಣಾಗೋಕೆ ಹೇಳ್ತು. ಇದಕ್ಕಾಗಿಯೂ ಪ್ರಧಾನಿ Modi ಕ್ಷಮೆಯಾಚನೆ ಮಾಡಬೇಕಿತ್ತು. ತಮ್ಮ ಮೇಲೆ ನಡೀತಿರುವ ಲೈಂಗಿಕ ದೌರ್ಜನ್ಯವನ್ನ ಪ್ರಶ್ನಿಸಿ ಈ ದೇಶದ ಮಹಿಳಾ ಕ್ರೀಡಾಪಟುಗಳು ಬೀದಿಗಿಳಿದ್ರು. ಆದರೆ ಪೊಲೀಸರು ಅವರ ಮೇಲೇನೆ ಲಾಠಿ ಪ್ರಯೋಗಿಸಿ ಪ್ರತಿಭಟನೆಯನ್ನೇ ದಮನಿಸಿದ್ರು. ಈ ದೇಶದ ಕ್ರೀಡಾ ಸ್ಫೂರ್ತಿಯೇ ಈ ಪ್ರಕರಣದಲ್ಲಿ ಕುಸಿದು ಬಿತ್ತು. ಕ್ರೀಡಾ ಕ್ಷೇತ್ರದೊಳಗಿನ ಭ್ರಷ್ಟ ರಾಜಕೀಯದಿಂದಾಗಿ ದೇಶ ಒಲಿಂಪಿಕ್ಸ್ನಲ್ಲಿ ಒಂದು ಚಿನ್ನವನ್ನೇ ಕಳೆದುಕೊಳ್ಬೇಕಾಯ್ತು. Modi ಇದೆಲ್ಲದಕ್ಕಾಗಿ ಕ್ಷಮೆ ಯಾಚಿಸ್ತಾರೆ ಅಂತ ದೇಶ ಇನ್ನು ಕಾಯ್ತಾನೇ ಇದೆ. ಶಿವಾಜಿಯ ಪ್ರತಿಮೆಯಂತೇನೆ ಈ ದೇಶದ ಹೆಣ್ಣು ಮಕ್ಕಳ ಮಾನ ಪ್ರಾಣವು ದೇಶದ ಪ್ರತಿಷ್ಠೆಯ ವಿಷಯವಾದಾಗ ಮಾತ್ರ ಪ್ರಧಾನಿ ಇದಕ್ಕೆಲ್ಲ ಕ್ಷಮೆ ಯಾಚಿಸೋಕೆ ಸಾಧ್ಯ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.